ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್? ತುಂಬಾ ಜನರಿಗೆ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಬಿಗ್ ಬಾಸ್ ಆರಂಭದ ಸಂಚಿಕೆಯಿಂದ ಹಿಡಿದು ನಿನ್ನೆಯವರೆಗೆ ಎರಡು ವಿರುದ್ಧ ಮುಖಗಳೇನಿದೆ ಅದಕ್ಕೆ ನೇರ ನೇರ ಪೈಪೋಟಿ ನಿನ್ನೆ ಸಿಕ್ಕಿತ್ತು. ಸೊ ಆ ಪೈಪೋಟಿಯಲ್ಲಿ ಜನರಿಗೆ ಫೇವರೇಟ್ ಆಗಿರೋ ಒಬ್ಬ ಕಂಟೆಸ್ಟೆಂಟ್ ಗೆದ್ದು ಬೀಗಿದ್ರು. ಗೆದ್ದು ಬೀಗಿದ್ದು ಮಾತ್ರ ಅಲ್ಲ, ಮುಂದೆ ಅವರು ತೆಗೆದುಕೊಂಡಂತಹ ತೀರ್ಮಾನ ಕೂಡ ಅಷ್ಟೇ ಚೆನ್ನಾಗಿತ್ತು ಕೂಡ. ಸೊ ನಿನ್ನೆಯ ಟಾಸ್ಕಲ್ಲಿ ಗೆದ್ದ ಗಿಲ್ಲಿ ನಟನಿಗೆ ಕಂಗ್ರಾಚುಲೇಷನ್ ಹೇಳುತ್ತಾ ಇವತ್ತಿನ ಸಂಚಿಕೆಯನ್ನು ನಾವು ಆರಂಭ ಮಾಡುವ. ವೀಕ್ಷಕರೇ, ನಿನ್ನೆ ಒಂದು ಪ್ರೋಮೋ ಇತ್ತು. ಪ್ರೋಮೋದಲ್ಲಿ ರಘು ಸರ್ ಮತ್ತು ಅಶ್ವಿನಿ ಗೌಡರವರು ಜಗಳಾಡ್ತಾ ಇದ್ರು ಮನೆ ಕೆಲಸ ವಿಚಾರದಲ್ಲಿ. ಕ್ಯಾಪ್ಟನ್ ರಘು ಅಶ್ವಿನಿ ಗೌಡರವರಿಗೆ ಈ ಥರ ಈ ಥರ ಕೆಲಸ ಮಾಡಬೇಕು ಅಂತ ಅದು ಮಾತುಕತೆ ಹೋಗಿ ಎಲ್ಲೆಲ್ಲಿಗೆ ಹೋಗಿ ಇಡೀ ಮನೆಯ ವಾತಾವರಣ ಒಂಥರ ಬಿಸಿ ಬಿಸಿಯಾಗಿತ್ತು. ಸೊ ಬಹುತೇಕ ಮೆಂಬರ್ಸ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರಿಬ್ಬರನ್ನ ಸಮಾಧಾನ ಮಾಡಿಕೊಂಡು ಆ ಜಗಳವನ್ನು ತಣ್ಣಗೆ ಮಾಡಲಿಕ್ಕೆ ನೋಡಿದ್ದಾರೆ. ಸೊ ಆ ಜಗಳದಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ, ಏನಾಯಿತು ಎತ್ತಾಯಿತು ಅದೆಲ್ಲ ಇನ್ನೇನು ನಾಳೆ ದಿನ ನಮ್ಮ ಸುದೀಪ್ ಸರ್ ಅವರು ಮಾತಾಡಲಿದ್ದಾರೆ. ಸೊ ಆದರೆ ಆ ಅಷ್ಟು ಮೊಮೆಂಟಲ್ಲಿ ನನಗೊಂದು ಇಷ್ಟ ಆಯಿತು. ನಿನ್ನೆ ನಾನು ಅಭಿಯನ್ನ ಹೇಳಿದ್ದೆ ಬಕೆಟು ಸಿಂಟೆಕ್ಸ್ ಹಿಡಿತಾರೆ ಅಂತ. ಬಟ್ ಒಳ್ಳೆ ಕೆಲಸವನ್ನು ಮಾಡುವಾಗ ನಾವು ಯಾವತ್ತೂ ಕೂಡ ಒಳ್ಳೇದಂತಲೇ ಹೇಳ್ತೀವಿ. ನಾನು ಫಸ್ಟ್ ನಾನು ಹೇಳೋದಷ್ಟೇ, ನಾವಿಲ್ಲಿ ವಿಮರ್ಶೆ ಮಾಡೋದು ಅವರ ವ್ಯಕ್ತಿತ್ವವನ್ನಲ್ಲ, ನಾವು ವಿಮರ್ಶೆ ಮಾಡ್ತಾ ಇರೋದು ಬಿಗ್ ಬಾಸ್ ಮನೆಯಲ್ಲಿರುವ ಅವರ ವ್ಯಕ್ತಿತ್ವವನ್ನು, ಬಿಗ್ ಬಾಸ್ ಮನೆಯ ಅವರ ಆಟವನ್ನು. ಸೊ ವಿಡಿಯೋ ನೋಡುವ ಎಲ್ಲರೂ ಕೂಡ ಇದನ್ನು ಗಮನದಲ್ಲಿಟ್ಕೋಬೇಕು. ಅವರ ವೈಯಕ್ತಿಕ ಜೀವನ ಅಲ್ವೇ ಅಲ್ಲ, ಬಿಗ್ ಬಾಸ್ ಅಲ್ಲಿ ನಮ್ಗೇನು ಅವರು ಕಾಣಿಸ್ತಾ ಇದ್ದಾರೆ ಅದನ್ನು ನಾವಿಲ್ಲಿ ವಿಮರ್ಶೆಗೆ ಒಳಪಡಿಸ್ತಾ ಇದ್ದೇವೆ. ಮೊನ್ನೆ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಸಿಂಟೆಕ್ಸ್ ಆಗಿ ಕಂಡ ಅಭಿ ಅವರು ನಿನ್ನೆ ಅವರದ್ದೊಂದು ಮಾತು ನನಗೆ ತುಂಬಾನೇ ಇಷ್ಟ ಆಯ್ತು. I think ನಿನ್ನೆ ಕಾವ್ಯನೋ ಸ್ಪಂದನ ಜೊತೆನೋ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಏನ್ ಬೇಕಾದ್ರೂ ಜಗಳ ಮಾಡಿ ಪರವಾಗಿಲ್ಲ, ಜಗಳ ಆಡೋದು ಇದ್ದಿದ್ದೆ, ಆದರೆ ಏಕವಚನ ಬಳಸ್ಕೊಂಡು ಜಗಳ ಆಡಬೇಡಿ. ಕಾರಣ ಏನ್ ಗೊತ್ತಾ? ಈಗ ನಮಗೆಲ್ಲರಿಗೂ ಒಂದು ಐಡೆಂಟಿಟಿ ಇದೆ, ಒಂದು ಫ್ಯಾನ್ ಬೇಸ್ ಇದೆ, ಅದಕ್ಕಿಂತ ದೊಡ್ಡದಾಗಿ ಒಂದು ಫ್ಯಾಮಿಲಿ ಇದೆ. ಈಗ ಫ್ಯಾನ್ ಬೇಸು ಅಭಿಮಾನಿಗಳು ಬದಲಾಗ್ತಾ ಹೋಗ್ಬೋದು, ಫ್ಯಾಮಿಲಿ ಬದಲಾಗಲ್ವಲ್ಲ. ಫ್ಯಾಮಿಲಿ ಯಾವತ್ತಿದ್ರೂ ಫ್ಯಾಮಿಲಿನೇ. ಸೊ ಎಲ್ಲ ಒಂದ್ ಕಡೆ ಈಗ ರಘು ಸರ್ಗೂ ಹೆಂಡತಿ ಮಕ್ಕಳಿದ್ದಾರೆ, ಅಶ್ವಿನಿ ಮೇಡಮ್ ಅವ್ರಿಗೂ ಮಗ ಇದ್ದಾನೆ. ಸೊ ಅಲ್ಲಿ ಹೋಗಿ ನನ್ನ ಅಮ್ಮನಿಗೆ ಯಾರೋ ಏಕವಚನದಲ್ಲಿ ಮಾತಾಡ್ತಾರೆ, ಇಲ್ಲ ನನ್ನ ಅಪ್ಪನಿಗೆ ಯಾರೋ ಮಾತಾಡ್ತಾ ಇದ್ದಾರೆ, ಇನ್ನೇನೋ ಕೆಟ್ಟ ಕೆಟ್ಟದಾಗಿ ಬೈಕೊಂಡು ಹೋಗಲಿ ಹೋಗಲು ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಾಗ ಮನೆ ಮಂದಿಗೆ ತುಂಬಾನೇ ಘಾಸಿ ಆಗುತ್ತೆ, ಅದು ತುಂಬಾ ಪರಿಣಾಮ ಬೀರುತ್ತೆ. ಅದು ಅವರಿಗೆ ಅದು ಆಟ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಶತ್ರುಗಳಾಗಿ ಉಳಿಯಲ್ಲ, ಯಾರು ಕೂಡ ದೀರ್ಘಾವಧಿಯಲ್ಲಿ ಮಿತ್ರಗಳಾಗಿ ಉಳಿಯಲ್ಲ. ಅದು ಆಟ. ಇವತ್ತು ಜಗಳಾಡಿದವರು ನಾಳೆ ಒಂದು ಟಾಸ್ಕ್ ಅಂತ ಬಂದಾಗ ಒಂದೇ ಟೀಮಲ್ಲಿ ಆಡಲೇಬೇಕು. That is Bigg Boss. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತ ಹೇಳಿದ್ರೆ, ಬಿಗ್ ಬಾಸ್ ಇತಿಹಾಸದಲ್ಲೇ ಹೊಸ ಮೈಲಿಗಲ್ಲು ಸೃಷ್ಟಿಸಿದ ಸೀಸನ್ ಟೆನ್ ವಿನಯ್ ಗೌಡ, ಇವರು ಸಂಗೀತ ಶೃಂಗೇರಿ, ಕಾರ್ತಿಕ್ ಅವರು, ಡ್ರೋನ್ ಪ್ರತಾಪ್, ಹೀಗೆ ತುಂಬಾ ಜನರಿದ್ರು. ಲಾಸ್ಟ್ ಏನು ಫಿನಾಲೆ ಬರ್ತಾ ಇತ್ತು, ಎಲ್ರಿಗೂ ಒಂದು ಫಾರ್ವೆಲ್ ಅಂತ ಒಂದಿಟ್ರು. ಮನಸ್ಸು ಬಿಚ್ಚಿ ಮಾತಾಡಿದ್ರು. ವಿನಯ್ ಗೌಡ ಆದ್ರೂ ಅಷ್ಟೇ, ನನಗೆ ಪ್ರತಾಪ್ ಮೇಲೆ ಯಾವುದೇ ವೈಯಕ್ತಿಕ ಜಿದ್ದಿರಲಿಲ್ಲ, ಆಟ ಅಂತ ಬಂದಾಗ ಆಡಿದ್ದೇವೆ. ಸೊ ಎಲ್ಲ ಸೀಸನಲ್ಲೂ ಇದು ನಡೆದೇ ನಡೆಯುತ್ತೆ. ಈ ಸೀಸನಲ್ಲೂ ಕೂಡ ಅಷ್ಟೇ. ಈಗ ನನ್ಗೆ ಗೊತ್ತಿರೋ ಪ್ರಕಾರ ಅಶ್ವಿನಿ ಗೌಡರವರು, ಗಿಲ್ಲಿ, ರಘು ಸರ್, ಆಮೇಲೆ ರಕ್ಷಿತಾ, ಇವರೆಲ್ಲ ಫೈನಲ್ಗೆ ಬಂದೇ ಬರ್ತಾರೆ. ಸೊ ಇವರೆಲ್ಲರಿಗೂ ಒಂದು ಫಾರ್ವೆಲ್ ಡೇ ಇರುತ್ತೆ. ಅವಾಗ ಖಂಡಿತ ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ಹೊರಗಡೆ ಇವರೆಲ್ಲ ಫ್ರೆಂಡ್ಸ್ ಆಗಿರ್ತಾರೆ. ಅದು ಹೊರಗಿನ ಜಗತ್ತು. ಒಳಗಿನ ಜಗತ್ತು ಏನು ಬಿಗ್ ಬಾಸ್ ಇದೆ, ಇಲ್ಲಿ ಜಗಳ ಯಾಕೆಂತ ಹೇಳಿದ್ರೆ ನಮಗೆ ಈಸಿ, ನಮಗೆ ಮಾತಾಡೋಕ್ಕೆ ಫೋನ್ ಇದೆ, ಬೇರೆ ಬೇರೆ ಕಾಂಟ್ಯಾಕ್ಟ್ಸ್ ಇರುತ್ತೆ, ಹೊರ ಜಗತ್ತಿದೆ. ಅಲ್ಲಿ ಯಾರಿಗೂ ಯಾರು ಇಲ್ಲ. ಕಿತ್ತಾಡಿದ್ರು ಅವರೇ ಕಿತ್ತಾಡಬೇಕು, ಹೊಂದ್ಕೊಂಡು ಹೋದ್ರು ಅವರೇ ಹೊಂದ್ಕೊಂಡು ಹೋಗ್ಬೇಕು. ಇಲ್ಲ ಅಂತಿರ್ತಿದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಏನು ರೂಲ್ಸ್ ರೆಗ್ಯುಲೇಷನ್ ಏನು ಇಲ್ಲ ಅಂತಿರ್ತಿದ್ರೆ ಇಷ್ಟೊತ್ತಿಗೆ ದೊಣ್ಣೆ ದೊಣ್ಣೆ ಹಿಡ್ಕೊಂಡು ಹೊಡೆದಾಡಿರೋರು. ನೋಡಿರೋ ಮುಖನೇ ನೋಡಬೇಕು, ಒಬ್ಬ ಮಾತಾಡೋದನ್ನ ಕೇಳಿಸ್ಕೊಳ್ಳೇಬೇಕು. ಒಬ್ರು ಕಾಮಿಡಿ ಮಾಡ್ತಾ ಇದ್ದಾರಾ, ನಮ್ಮನ್ನ ಕೆಳಗಿಟ್ಟು ಕಾಮಿಡಿ ಮಾಡ್ತಾ ಇದ್ದಾರಾ, ನಾವು ಸಹಿಸ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆ ಕೊಡುವ ಪಾಠ ಇದೆಯಲ್ಲ, ಅದಕ್ಕೆ ಬಿಗ್ ಬಾಸ್ ಮನೆಗೆ ಹೋದ ನಂತರ ಹಲವಾರು ಸ್ಪರ್ಧಿಗಳು ಬಂದು ಹೇಳೋದು, ಅಲ್ಲಿ ಸಿಗುವ ಪಾಠ ಬೇರೆಲ್ಲೂ ಸಿಗಲ್ಲ. ಕೆಲವೊಂದ್ಸಲ ನಮ್ಗೆ ಅದು ಓವರ್ ಅಂತ ಅನಿಸ್ಬೋದು. ಇವಾಗ ನಾವು ಊರು ಬಿಟ್ಟು ಊರಿಗೆ ಬಂದಿಲ್ವಾ ಅಂತಲ್ಲ, ಬಟ್ ನಾವು ಬರೋದು ಅವ್ರು ಇರೋದು ಡಿಫ್ರೆಂಟ್ ಇದೆ. ಯಾಕೆಂತಂದ್ರೆ ಅವ್ರಿಗೆ ಹೊರಗಿನ ಜಗತ್ತಿದ್ದು ಯಾವುದೇ ಕಾಂಟ್ಯಾಕ್ಟ್ಸ್ ಇರಲ್ಲ. ಸೊ ನನ್ನ ಅಭಿಪ್ರಾಯನೂ ಅಷ್ಟೇ, ಜಗಳ ಕಾಲ್ ಕೆರೆತ ಏನು ಬೇಕಾದ್ರೂ ಇರಲಿ, ಆದರೆ ಅದು ಒಳಗೆ ನಿಮ್ಗೆ ಹೇಗೆ ಕಾಣಿಸ್ತೋ ಗೊತ್ತಿಲ್ಲ, ಹೊರಗಿನ ಪ್ರಪಂಚಕ್ಕೆ, ನಿಮ್ಮ ನಿಮ್ಮ ಫ್ಯಾಮಿಲಿಗೆ ಇಲ್ಲ ನಿಮ್ಮನ್ನ ಪ್ರೀತಿಸೋರಿಗೆ ಅದು ಹರ್ಟ್ ಆಗಬಾರ್ದು. ಆ ರೀತಿಯಲ್ಲಿ ಜಗಳ ಆಡ್ಕೊಳ್ಳಿ, ಗೌರವವನ್ನು ಇಟ್ಕೊಂಡು ಗೌರವವನ್ನು ಕಾಪಾಡ್ಕೊಂಡು ಜಗಳ ಆಡ್ಕೊಳ್ಳಿ, ಮನಸ್ತಾಪ ಬರದಿರೋರು ಯಾರು ಇಲ್ಲ. ಸೊ ಇದಿಷ್ಟು ನಿನ್ನೆ ಜಗಳದ ಬಗ್ಗೆ ನನ್ನ ಒಪಿನಿಯನು. ಸೊ ಅದರ ಸರಿ ತಪ್ಪು ವಿಚಾರವನ್ನ ಕಿಚ್ಚ ಸರ್ ನಾಳೆ ಖಂಡಿತ ತಿಳಿಸೇ ತಿಳಿಸ್ತಾರೆ. ಯಾಕೆಂತ ಹೇಳಿದ್ರೆ ಅಷ್ಟು ದೊಡ್ಡ ಜಗಳ ಈ ವಾರದಲ್ಲಿ ಬೇರೆ ಯಾವುದು ನಡೆದಿಲ್ಲ. ರಘು ಸರು, ಅಶ್ವಿನಿ ಗೌಡರವರು, ಇನ್ನೊಂದು ಗಿಲ್ಲಿ ಅಶ್ವಿನಿ ಗೌಡರವರು, ಇದು ತ್ರಿಕೋನ ಮಾತ್ರ ಇರೋದಲ್ಲಿ. ಸೊ ನಾಳೆ ಅದರ ಬಗ್ಗೆ ಏನು ಮಾತಾಡ್ತಾರೆ ನೋಡೋಣ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್, ನಿನ್ನೆ ನನ್ಗೆಲ್ಲೋ ಒಂದ್ ಕಡೆ ಹೇಗಾಯ್ತು ಅಂತ ಹೇಳಿದ್ರೆ, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕ ಆಟ, ನಿಮ್ಮ ನಿಮ್ಮ ವೈಯಕ್ತಿಕ ಕ್ಯಾಪ್ಟನ್ಸಿ ಓಟಕ್ಕೆ ಪ್ರಭಾವ ಬೀರಲಿದೆ ಅಂತ ಬಿಗ್ ಬಾಸ್ ಎಲ್ಲೋ ಹೇಳಿದ ನೆನಪಿತ್ತು. ಸೊ ಅದ್ರ ಸಲುವಾಗಿ ಅದ್ರ ಪ್ರಕಾರ ಹೋಗ್ಬೇಕಾದ್ರೆ ಈ ವಾರದಲ್ಲಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ರಾಶಿಕಾ ಚೆನ್ನಾಗಾಡಿದ್ದಾರೆ, ಇಲ್ಲ ಅಂತ ಹೇಳುವಾಗಿಲ್ಲ. ಗಿಲ್ಲಿ ಸೂಕ್ತವಾದ ಕಾರಣವನ್ನು ಕೊಟ್ಟು ಸೂಕ್ತವಾದ ವ್ಯಕ್ತಿಯನ್ನೇ ಆಯ್ಕೆ ಮಾಡಿದ್ದಾರೆ, ತೊಂದರೆ ಏನಿಲ್ಲ. ಆದರೆ ರಕ್ಷಿತಾ ಶೆಟ್ಟಿಯವರು ಅವರಿಗೆ ಸಿಕ್ಕಂತಹ ಎರಡು ಆಟ, ಅವರನ್ನು ಪರಿಗಣನೆಗೆ ಮಾಡಿದ್ದು ಎರಡೇ ಆಟದಲ್ಲಿ, ಒಟ್ಟಿಗೆ ಮೂರು ಟಾಸ್ಕ್, ಅದರಲ್ಲಿ ಎರಡು, ಎರಡರಲ್ಲೂ ಬಹಳ ಒಳ್ಳೆಯ ರೀತಿಯ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಆದರೆ ಎಲ್ಲೋ ಒಂದು ಕಡೆ ಎರಡು ತಂಡದ ನಾಯಕರು ಕೂಡ ರಕ್ಷಿತಾ ಶೆಟ್ಟಿಯನ್ನ ಆಯ್ಕೆ ಮಾಡಲಿಲ್ಲ. ನನಗನ್ಸೋದು ಎಲ್ಲಾದರೂ ಅಶ್ವಿನಿ ಮೇಡಮ್ ಅವರು ಮೊದಲ ಟಾಸ್ಕಲ್ಲಿ ರಕ್ಷಿತಾ ಶೆಟ್ಟಿ ಕೊಟ್ಟಿರೋ ಪರ್ಫಾರ್ಮೆನ್ಸಿಗೆ ರಕ್ಷಿತಾ ಶೆಟ್ಟಿಯನ್ನ ಆಯ್ಕೆ ಮಾಡಿಕೊಂಡಿರ್ತಿದ್ರೆ ಧ್ರುವಂತ್ ಸ್ಕಿಪ್ ಆದ್ರಲ್ಲ ಕೊನೆಯ ಟಾಸ್ಕಲ್ಲಿ, ಆ ರೀತಿಯಲ್ಲಿ ರಕ್ಷಿತಾ ಸ್ಕಿಪ್ ಆಗುವಳೇ ಅಲ್ಲ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಗೆ ಒಂದು ಸಲ ಯಾರಾದ್ರೂ ಉಪಕಾರ ಮಾಡಿದ್ರೆ ಆ ಉಪಕಾರಕ್ಕೆ ಅವರು ಪ್ರತ್ಯುಪಕಾರ ಮಾಡೇ ಮಾಡ್ತಾರೆ. ನನಗೆ ನಿನ್ನೆ ಧ್ರುವಂತಿದ ಆಟ ನೋಡುವಾಗ ಒಮ್ಮೆ ಅನಿಸ್ತು, ಎಲ್ಲಾದರೂ ರಕ್ಷಿತನಿಗೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆ ತಂಡದಿಂದ ಏನಾದರೂ ಆಯ್ಕೆ ಮಾಡಿರ್ತಿದ್ರೆ ಅವರ ಕೊನೆಯ ಟಾಸ್ಕಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರಿಗೋಸ್ಕರನೇ ಆಡ್ತಾ ಇದ್ರು.
ಬಹುಶಃ ನಿನ್ನೆ ರಕ್ಷಿತಾ ಶೆಟ್ಟಿಯ ವ್ಯಾಲ್ಯೂ ಎರಡು ತಂಡಕ್ಕೂ ಅರ್ಥ ಆಗಿದೆ. ಮೊನ್ನೆ ಎರಡು ಟಾಸ್ಕಲ್ಲೂ ರಕ್ಷಿತಾ ಶೆಟ್ಟಿಯನ್ನು ಪರಿಗಣನೆಗೆ ತೆಗೆದುಕೊಳ್ಳದ ಗಿಲ್ಲಿ ಅವರು ನಿನ್ನೆ ಇಂತಹ ಒಂದು ಟಾಸ್ಕ್ ಇದೆ ಅಂತ ಹೇಳುವಾಗ ಫಸ್ಟಿಗೆ ಹೋಗಿ ರಕ್ಷಿತಾ ಶೆಟ್ಟಿಯ ಮನವೊಲಿಸ್ತಾರೆ. ನಿನ್ನೆ ಗಿಲ್ಲಿ ನಟ ಇಟ್ಟಿರುವ ಹೆಜ್ಜೆ ಒಂದು ಟೀಮ್ ಆಗಿ, ಒಂದು ಗೇಮ್ ಸ್ಟ್ರಾಟಜಿ ಆಗಿ ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ಧ್ರುವಂತ ಅವರನ್ನ ತಮ್ಮ ಪಕ್ಷಕ್ಕೆ ಎಳೆದುಕೊಂಡ್ರು. ಯಾವುದೇ ವೈಮನಸ್ಸು, ಈಗ ಪರ್ಸನಲ್ ಆಗಿರೋ ಏನಾದ್ರೂ ಬಿಟ್ಟು ಆಟ ಅಂತ ಬಂದಾಗ ಆಟದ ಕಡೆ ಗಮನ ಕೊಟ್ಟು ಎಲ್ಲ ಕಡೆನೂ ಕಾವ್ಯ ಸ್ಪಂದನ ಅಂತ ಹೋಗದೆ ಯಾರಿಗೆ ಎಬಿಲಿಟಿ ಇದೆ, ಯಾರಿಗೆ ಟಾಸ್ಕಲ್ಲಿ ಆಡ್ಬೋದು, ಸೊ ಅವರನ್ನ ಕಣಕ್ಕಿಳಿಸಿದ್ದಾರೆ. ಇದರಲ್ಲಿ ಬರೀ ಗಿಲ್ಲಿದ್ದು ಮಾತ್ರ ಅಲ್ಲ, ಅವರ ಆಪ್ತ ಮಿತ್ರ ರಘು ಸರಿದ್ದು ಪಾತ್ರ ಇದೆ. ಆ ತರ ಆ ರೀತಿಯ ನಿರ್ಧಾರ ತೆಗೆದುಕೊಂಡಿದ್ರಿಂದ ಗಿಲ್ಲಿ ಅವರು ಗೆಲ್ಲಿಕ್ಕೆ ಸಾಧ್ಯವಾಯಿತು. ಇದೊಂದು ಪಿಕ್ಚರ್ ಅನ್ನ ನೀವು ಗಮನಿಸಿ, ರಕ್ಷಿತಾ ಶೆಟ್ಟಿ ಅವರಿಗೆ ಹಾಕೊಂಡು ಬರ್ಲಿಕ್ಕೆ ಕೊಟ್ಟಂತಹ ಈ ಬ್ಯಾಗ್ ಏನಿದೆ, ಆ ಬ್ಯಾಗಿದ್ದು ಕೈ ಕಿತ್ಕೊಂಡು ಹೋಗಿತ್ತು. ಆದ್ರೂ ಅವ್ರು ಯಾವ ರೀತಿಯ ಅದಕ್ಕೆ ಡೆಡಿಕೇಶನ್ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನ ಬಾಯಲ್ಲಿ ಕಚ್ಕೊಂಡು, ನೀವು ಈ ಪಿಕ್ಕಲ್ಲಿ ಗಮನಿಸಬಹುದು, ಬಾಯಲ್ಲಿ ಕಚ್ಕೊಂಡು ಇಡೀ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಟಾಸ್ಕ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡುವುದು ಅಂತ ಹೇಳಿದ್ರೆ ಅದು. ಸೊ ನಾನು ಅನ್ಕೊಂಡೆ ಇದೀಗ ಈ ಟಾಸ್ಕ್ ಕಂಪ್ಲೀಟ್ ಆಯ್ತು, ಇನ್ನೇನು ಜೋಡಿಸೋದಿರೋದು. ಜೋಡಿಸೋ ವಿಚಾರದಲ್ಲಿ ಇಲ್ಲಿಯವರೆಗಿನ ಟಾಸ್ಕು, ಟೀಮ್ ಕಟ್ಟೋದು, ಈ ಚತುರತೆ ಎಲ್ಲ ನೋಡುವಾಗ ಎಲ್ಲೊಂದ್ ಕಡೆ ಅಶ್ವಿನಿ ಗೌಡರವರಿಗಿಂತ ಗಿಲ್ಲಿ ಸ್ವಲ್ಪ ಲೋ ಆಗ್ತಾನೆ ಅಂತ ನಾನು ಅನ್ಕೊಂಡಿದ್ದೆ. ಈ ಟಾಸ್ಕ್ ಏನಾದ್ರೂ ಗಿಲ್ಲಿ ಸೋತಿತ್ತಿದ್ರೆ ಇವತ್ತಿನ ಚಿತ್ರಣನೇ ಬೇರೆ ಆಗ್ತಿತ್ತು. ಈವನ್ ನಾನು ಕೂಡ ಮಾತಾಡೋ ರೀತಿನೇ ಬೇರೆ ಇರ್ತಿತ್ತು. ಯಾಕೆಂತ ಹೇಳಿದ್ರೆ ಅದು ನಿನ್ನೆಯ ಟಾಸ್ಕ್ ಎರಡು ತಂಡಕ್ಕೆ ಅನ್ನೋದಕ್ಕಿಂತ ಎರಡು ತಂಡದ ಕ್ಯಾಪ್ಟನ್ಗಳಿಗಿದ್ದಿತ್ತು. ಎರಡು ತಂಡದ ಕ್ಯಾಪ್ಟನ್ಗಳು ಅನ್ನೋದಕ್ಕಿಂತ ಎರಡು ಆಪೋಸಿಟ್ ಮುಖಗಳು ನಿನ್ನೆ ಸ್ಪರ್ಧೆಗಿಲ್ದದ್ದು. ಕಂಬಳ ಅದೇ ಹೇಳಿದ್ರಲ್ಲ, ಕಂಬಳದಲ್ಲಿ ಜೋಡೆತ್ತುಗಳು ಓಡುದು ಅಂತ. ಬಿಗ್ ಬಾಸ್ ಓಡಿಸ್ತಾ ಇದ್ರು, ಓಡ್ತಾ ಇದ್ದದ್ದು ಗಿಲ್ಲಿ ಮತ್ತು ಅಶ್ವಿನಿ ಅವರು. ಬಟ್ ಗಿಲ್ಲಿ ಅವರ ಮೇಲಿಟ್ಟಿರುವಂತಹ ಭರವಸೆ, ಅವರ ಮೇಲಿಟ್ಟಿರುವಂತಹ ಅಭಿಮಾನ ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇವರು ಟಾಸ್ಕಲ್ಲಿ ಏನಿಲ್ಲ, ಬರೇ ಮಾತಲ್ಲಿ ಮಾತ್ರ, ಬರೇ ಕಾಮಿಡಿ ಮಾತ್ರ, ಮನೆ ಕೆಲಸ ಇಲ್ಲ, ಟಾಸ್ಕಲ್ಲಿ ಝೀರೋ ಝೀರೋ. ತುಂಬಾ ಜನ ಅದೇ ಮನೆಯಲ್ಲಿ ಅವರ ಮುಖಕ್ಕೆ ಕೊಡ್ದಂಗೆ ಮಾತಾಡಿದ್ದಾರೆ, ಈವನ್ ಅಶ್ವಿನಿ ಮೇಡಮ್ ಅವರು ಕೂಡ. ಸೊ ನಿನ್ನೆಯ ಗೆಲುವು ಅದೆಲ್ಲದಕ್ಕೂ ಒಟ್ಟಿಗೆ ಸೇರಿಸಿ ಕೊಟ್ಟಂತಹ ಉತ್ತರ ಆಗಿತ್ತು. ನಿನ್ನೆ ಅಶ್ವಿನಿ ಮೇಡಮ್ ಅವರೇ ಜಾನ್ವಿ ಹತ್ರ ಮಾತಾಡ್ತಾ ಹೇಳ್ತಾ ಇದ್ರು, ನನ್ಗೂ ಅವನಿಗೂ ಬಿತ್ತಲ್ಲ, ಸೊ ನಾನು ಗೆಲ್ಲೇಬೇಕಿತ್ತು ಈ ಟಾಸ್ಕ್ ಅಂತ. ಅಂದ್ರೆ ಅವರಿಗೂ ಗೊತ್ತಾಗಿದೆ ಇದು ಟೀಮ್ ಆಗಿ ಬಂದಿಲ್ಲ, ಪರ್ಸನಲ್ ಆಗಿತ್ತು ಅಂತ. ಇಲ್ಲಿ ಮತ್ತು ಅಶ್ವಿನಿ ಮೇಡಮ್ ಅಂತ ಬರುವಾಗ ಅದು ಯಾವತ್ತಿದ್ರು ಯಾವ ಮೂಮೆಂಟ್ ಆದ್ರೂ ಅದು ಪರ್ಸನಲ್ ಆಗೇ ಬರೋದು. ಇಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಮೇಡಮ್ ಇಬ್ಬರು ಕೂಡ ಈ ಸಲದ ಬಿಗ್ ಬಾಸಿಗೆ ಟಿ ಆರ್ ಪಿಯನ್ನು ತಂದು ಕೊಡ್ತಾ ಇದ್ದಾರೆ. ಒಬ್ರಿಲ್ಲ ಅಂದ್ರೆ ಒಬ್ರಿಲ್ಲ, ವಿಲನ್ ಇದ್ರೇನೆ ಹೀರೋ. ಸೊ ನಿನ್ನೆ ಗಿಲ್ಲಿ ಟಾಸ್ಕ್ ಗೆದ್ದು ತುಂಬಾ ಒಳ್ಳೆ ಕೆಲಸ ಮಾಡಿದ್ರು. ಅದರಲ್ಲೂ ಕೂಡ ಟಾಸ್ಕ್ ಗೆದ್ದು ಗೆದ್ದ ತಕ್ಷಣ ಇದು ನನ್ನ ಗೆಲುವಲ್ಲ, ಇದು ಇಡೀ ತಂಡದ ಗೆಲುವು ಅನ್ನೋದನ್ನ ಹೇಳ್ತಾ ತನ್ನ ಟೀಮ್ ಸ್ಪಿರಿಟ್ ಏನಿದೆ ಅದನ್ನ ನಿನ್ನೆ ತೋರಿಸ್ಕೊಟ್ರು. ಅದ್ರ ಜೊತೆಗೆ ರಾಶಿಕಲಿಗೆ ಹೋಪೇ ಇರಲಿಲ್ಲ, ನಾನು ಕೇಳೋದಿಲ್ಲ, ನಾನು ಹೇಗೆ ಕೇಳಲಿ, ಕೇಳೋದಕ್ಕೂ ಒಂದು ಅರ್ಹತೆ ಬೇಕಲ್ವಾ, ಏನಾದ್ರೂ ಕೆಲಸ ಮಾಡಿರ್ಬೇಕಲ್ಲ, ಸೊ ಕನ್ಸಿಡರ್ ಮಾಡಲ್ಲ ಅಂತ ಅವ್ರು ಅನ್ಕೊಂಡಿದ್ರು ರಾಶಿಕಾ ಮತ್ತು ರಿಷಿಕಾ ಮಾತಾಡ್ತಾ ಇದ್ದಾಗ. ಆದ್ರೆ ಗಿಲ್ಲಿ ಅವರೆಲ್ಲರ ಲೆಕ್ಕಾಚಾರವನ್ನು ತಲೆ ಕೆಳಗೆ ಮಾಡಿ ರಾಶಿಕಲನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡ್ತಾರೆ. ಅದ್ರ ಜೊತೆಗೊಂದು ಪಾಯಿಂಟ್ ಕೊಡ್ತಾರೆ, ಕಬಡ್ಡಿ ಆಟದಲ್ಲಿ ನನ್ನ ತಪ್ಪಿನಿಂದಾಗಿ ರಾಶಿಕಾಗಿ ಕ್ಯಾಪ್ಟನ್ಸಿ ಓಟಕ್ಕೆ ಹೋಗುವ ಅವಕಾಶ ತಪ್ಪಿತ್ತು, ಸೊ ಅದರ ಗಿಲ್ಟ್ ನನ್ಗೆ ಇವಾಗ್ಲೂ ಇದೆ, ಅದಕ್ಕೂ ಒಂದು ಪ್ರಾಯಶ್ಚಿತ್ತ ಆಗುವ ರೀತಿಯಲ್ಲಿ ನಾನು ಇದನ್ನು ಆಯ್ಕೆ ಮಾಡ್ತಾ ಇದ್ದೀನಿ.
ಖುಷಿ ಆಯ್ತು ಈ ವಿಚಾರದಲ್ಲಿ. ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿ ನಡೆಯೋನು ಮನುಷ್ಯ. ಆದರೆ ನನಗೆ ಇಲ್ಲಿ ಆಗ್ತಾ ಇರೋದು ಒಂದನೇದು, ಈಗ ಇಬ್ರು ನಾಯಕರಿಗೆ ಟಾಸ್ಕ್ ಬಂತು. ಸೊ ನಾಯಕರಿಗೆ ಟಾಸ್ಕ್ ಬರುವಾಗ ಅದರಲ್ಲಿ ಯಾರು ಗೆಲ್ತಾರೆ ಅವರನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಕನ್ಸಿಡರ್ ಮಾಡಬೇಕಿತ್ತು, ಆಯ್ತಾ? ಅಂದ್ರೆ ಅಶ್ವಿನಿ ಮೇಡಮ್ ಅವರು ಅವರ ವೈಯಕ್ತಿಕ ಟಾಸ್ಕಲ್ಲಿ ಸೋತಿದ್ದಾರೆ, ಅವರ ತಂಡ ಆಡಿ ಗೆದ್ದಿದೆ ಎರಡು ಟಾಸ್ಕು. ಅವರ ತಂಡದಿಂದ ಇಬ್ರು ಕ್ಯಾಪ್ಟನ್ಸಿಗೆ ಆಯ್ಕೆ ಆದ್ರು. ಬಟ್ ಇಬ್ರು ಕ್ಯಾಪ್ಟನ್ ಗೆಲ್ಲಿಗೆ ಅಂತ ಏನ್ ಬಿತ್ತು ಸ್ಪರ್ಧೆ, ಅವಾಗ ಅವರು ಸೋತಿದ್ದಾರೆ. ಅಂದ್ರೆ ವೈಯಕ್ತಿಕವಾಗಿ ಅವರ ಆಟದಲ್ಲಿ ಸೋತಿರುವಾಗ ಇಲ್ಲಿ ಗಿಲ್ಲಿ ಗೆದ್ದಿದ್ದಾರೆ. ಸೊ ಅದನ್ನು ಕನ್ಸಿಡರ್ ಮಾಡಿ ಬಿಗ್ ಬಾಸ್ ಗಿಲ್ಲಿಗೆ ಅವಕಾಶ ಕೊಡಬೇಕಿತ್ತು. ಗಿಲ್ಲಿಯ ತಂಡದಿಂದ ಒಬ್ರು ಮತ್ತು ನೇರವಾಗಿ ಗಿಲ್ಲಿಯನ್ನು ಆಯ್ಕೆ ಮಾಡಬಹುದಿತ್ತು ಅನ್ನೋದು ನನ್ನದೊಂದು ಒಪಿನಿಯನ್. ಇನ್ನು ಬಿಗ್ ಬಾಸ್ ಆಟದ ರೂಲ್ಸ್ ಏನಿದೆ ಅದರ ಪ್ರಕಾರ ಅವರು ಹೋಗಿದ್ದಾರೆ. ಮೆಜಾರಿಟಿ ಯಾರು ಗೆದ್ದಿದ್ದಾರೆ ಆ ಟೀಮಿನಿಂದ ಕ್ಯಾಪ್ಟನ್ ನೇರವಾಗಿ ಆಯ್ಕೆ ಆಗಿದ್ದಾರೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮಾತ್ರ, ನಿಮ್ಮ ಅಭಿಪ್ರಾಯವನ್ನು ಅದೇ ರೀತಿ ಕಮೆಂಟ್ ಮಾಡಿ. ಆದರೆ ಇಲ್ಲಿ ಮೋಸ ಆಗೋದು ಯಾರಿಗೆ? ಇಷ್ಟೆಲ್ಲ ಆಟ ಆಡಿ ಏನು ಸಿಗದು ಯಾರಿಗೆ? ರಕ್ಷಿತಾ ಶೆಟ್ಟಿಗೆ. ಅವರು ಆಡಿದ ಎರಡು ಟಾಸ್ಕಲ್ಲೂ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಾರೆ, ಕನ್ಸಿಡರೇಷನ್ ಇಲ್ಲ. ಆಟ ಅಂತ ಬರುವಾಗ ಆಟವನ್ನು ಆಡಿದ್ದಾರೆ, ಟೀಮ್ ಸ್ಪಿರಿಟ್ ಅಂತ ಬರುವಾಗ ಟೀಮ್ ಸ್ಪಿರಿಟ್ ಇತ್ತು. ಎಲ್ಲೂ ಈ ವಾರ ರಕ್ಷಿತಾ ಶೆಟ್ಟಿಯ ಒಂದೇ ಒಂದು ಮೈನಸ್ ಪಾಯಿಂಟ್ ಕಾಣಿಸಿಲ್ಲ. ಬಹುಶಃ ನನ್ಗೆ ಗೊತ್ತಿರೋ ಪ್ರಕಾರ ಈ ಸಲ ರಕ್ಷಿತಾ ಶೆಟ್ಟಿಗೆ ಕನಿಷ್ಠ ಪಕ್ಷ ಉತ್ತಮವಾದರೂ ಸಿಗಬೇಕು. ಯಾಕೆಂತ ಹೇಳಿದ್ರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಏನಿದೆ, ಒಂದು ತಂಡ ಅಂತ ಬರುವಾಗ ತಂಡಕ್ಕೆ ಆಡಿರೋದು, ಜೊತೆಗೆ ಸ್ಪರ್ಧೆ ಅಂತ ಬರುವಾಗ ಎದ್ದು ಬಿದ್ದು ಇದ್ರೂ ಆಟವನ್ನು ಆಡಿದ್ದು, ಎಲ್ಲೂ ಕೂಡ ಬಿಟ್ಟುಕೊಡದೆ ಆಡಿದ್ದು, ಅದೇ ರೀತಿ ಒಂದು ಡಿಸಿಷನ್ ಅಂತ ಬರುವಾಗ ನಾಯಕರ ಮಾತಿಗೆ ಮನ್ನಣೆಯನ್ನು ಕೊಟ್ಟಿದ್ದು, ಅದೇ ರೀತಿ ಮನೆಯಲ್ಲಿ ಜಗಳ ಅಂತ ಬರುವಾಗ ಅದನ್ನು ಸಮಾಧಾನ ಮಾಡಿದ್ದು. ಈಗ ನಿನ್ನೆ ರಘು ಸರಿಗೆ ರಕ್ಷಿತಾ ಶೆಟ್ಟಿ ಅವರು ಬುದ್ಧಿ ಹೇಳ್ತಾ ಇದ್ರು, ನೀವು ಆ ಥರ ಮಾತಾಡಬಾರ್ದಿತ್ತು, ಅವರ ಆಲೋಚನೆ ಈಗ ಬೆಳಿಗ್ಗೆ ಜಗಳ ಆಗಿತ್ತು, ಮಧ್ಯಾಹ್ನ ಜಗಳ ಆಗಿತ್ತು, ಸೊ ನೀವು ಮಾತಾಡುವಾಗ ಅವರಿಗೆ ಬೇರೆ ಯಾರ್ದೋ ಯಾವುದೋ ಒಂದು ಮೂಡಲ್ಲಿತ್ತು, ಬೇರೆ ಟೈಮಲ್ಲಿ ನೀವು ಆ ಥರ ಕರೆಯುವಾಗ ಅವ್ರಿಗೇನು ಅನಿಸ್ತಿರ್ಲಿಲ್ಲ, ಮೂಡ್ ಸರಿ ಇಲ್ಲ ಅಂತಿರುವಾಗ ನಾವು ಮಾತಾಡೋ ಟೋನ್ ಸಮ್ ಟೈಮ್ ಅವರಿಗೆ ಇರಿಟೇಟ್ ಆಗ್ಬೋದು, ಅದರಿಂದ ಅವ್ರು ಆ ಥರ ಮಾತಾಡಿರ್ತಾರೆ. ನೀವು ಹೋಗಿ ಒಂದು ಸಲ ಅವ್ರನ್ನ ಊಟಕ್ಕೆ ಕರೀರಿ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ರು. ಸೊ ಅದು ಅವರ ದೊಡ್ಡ ಗುಣ, ಯಾರ್ದು? ರಕ್ಷಿತಾ ಶೆಟ್ಟಿ ಅವ್ರದ್ದು. ಮನೆ ಒತ್ತಿ ಹುರಿತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಬೇಯಿಸ್ಕೊಂಡು ತಿನ್ನುವಂಥದ್ದಲ್ಲ, ಅದನ್ನು ನಂದಿಸ್ತಾರೆ. ಸೊ ಓವರಾಲ್ ಆಗಿ ಈ ಸಲ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಬೇಕಿತ್ತು, ಆಯ್ಕೆ ಆಗಿಲ್ಲ. ಅಭಿ ಅಂತೂ ಡಿಸರ್ವ್ ಇರಲಿಲ್ಲ ಕ್ಯಾಪ್ಟನ್ಸಿ ಓಟಕ್ಕೆ. ಬಹುಶಃ ಅಭಿ ಪ್ಲೇಸಲ್ಲಿ ರಕ್ಷಿತಾ ಶೆಟ್ಟಿಯನ್ನು ಆಯ್ಕೆ ಮಾಡಬೇಕಿತ್ತು, ಅಲ್ಲಿ ಆಗಿಲ್ಲ. ಈ ಕಡೆ ಗಿಲ್ಲಿ ಅವರ ಟೀಮಲ್ಲಿ ಗಿಲ್ಲಿ ಕೊಟ್ಟಿರೋ ರೀಸನ್ ಸರಿ ಇದೆ, ರಕ್ಷಿತಾ ಮೂರು ಆಟವನ್ನು ಆಡಿದ್ದಾರೆ. ಬಟ್ ರಕ್ಷಿತಾ ಬಂದ ನಂತರ ಆಗಿದೆ ಗಿಲ್ಲಿ ನಟನ ಟೀಮ್ ಗೆದ್ದಿದ್ದು. ಅದು ಕನ್ಸಿಡರ್ ಮಾಡ್ಬೋದಿತ್ತು ಗಿಲ್ಲಿ ನಟನಿಗೆ. ಬಟ್ ಎಲ್ಲೋ ಒಂದು ಕಡೆ ಆ ಥರ ಮಾಡಿದ್ದಿದ್ರೆ ಇನ್ನೊಂದು ವೇ ಆ್ಯಂಗಲಲ್ಲಿ ಬರ್ತಾ ಇತ್ತು. ಗಿಲ್ಲಿ ಕಾವ್ಯನ ಹೆಸರು ತಗೊಂಡು ಫೇವರಿಸಮ್ ಅಂತ ಹೇಳ್ತಾರೆ, ರಕ್ಷಿತನ ಹೆಸರು ತಗೊಂಡು ಫೇವರಿಸಮ್ ಅಂತ ಹೇಳ್ತಾರೆ. ಸೊ ಎಲ್ಲೋ ಒಂದು ಕಡೆ ನಾವೆಲ್ಲರೂ ಆಟ ಆಡಿದ್ದೀವಿ, ಅವ್ರಿಗೆ ಬೇಕಾಗಿದ್ದು ಅವ್ರಿಗೆ ಕೊಟ್ಟಿದ್ದಾರೆ ಅನ್ನೋ ಮಾತು ಬರ್ಬೋದು. ಅದು ಅದು ಒಂದು ನಾವು ಇಲ್ಲಿ ಲೆಕ್ಕಕ್ಕೆ ತಗೋಬೇಕು.
ಹಾಗಾಗಿ ಎಲ್ಲವನ್ನೂ ತೂಗಿ ಅಳತೆ ಮಾಡಿದ್ರು ಇಲ್ಲಿ ಅನ್ಯಾಯ ಆಗಿದ್ದು ರಕ್ಷಿತಾ ಶೆಟ್ಟಿಗೆ. ನೋಡೋಣ, ಈ ಸಲದ ಉತ್ತಮ ಆದರೂ ರಕ್ಷಿತಾ ಶೆಟ್ಟಿಗೆ ಕೊಟ್ಟು ಮನೆ ಮಂದಿ ಅವರ ಜವಾಬ್ದಾರಿಯನ್ನು ನಿಭಾಯಿಸ್ತಾರಂತ. ಯಾಕೆಂದ್ರೆ ಇಲ್ಲಿ ಜವಾಬ್ದಾರಿ ಅಷ್ಟೇ ಇರೋದು, ಎಲ್ಲರೂ ಪರಿಗಣನೆ ಮಾಡಬೇಕು ಟಾಸ್ಕಲ್ಲಿ ಯಾವ ರೀತಿ ಆಡಿದ್ದಾರೆ. ಕಳೆದ ವಾರ ಮಾಡಿದ ತಪ್ಪನ್ನ ತಿದ್ದಿ ನಡೆದು ಈ ಸಲ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಬೇಕಾಗಿದ್ದ ರಕ್ಷಿತಾ ಶೆಟ್ಟಿಗೆ ಅವರ ಎಫರ್ಟಿಗೆ ಸರಿಯಾದ ರೀತಿಯ ಮನ್ನಣೆ ಸಿಕ್ಕಿಲ್ಲ. ಈ ಸಲ ಉತ್ತಮ ಕೊಟ್ಟಾದ್ರೂ ಆ ರೀತಿಯ ಮನ್ನಣೆ ಸಿಗೋ ತರ ಮಾಡಬೇಕು. ಒಂದು ಮಾತಾಡ್ಬೇಕಂತ ಹೇಳಿದ್ರೆ ನಮ್ಮ ಕಾವ್ಯ ಶೈವ ಅವರು ಒಂದೊಳ್ಳೆಯ ಕಂಟೆಸ್ಟೆಂಟು. ಮನೆಯನ್ನ ಸಮತೋಲನ ಮಾಡುವಲ್ಲಿ, ನ್ಯಾಯ ತಕ್ಕಡಿ ತೂಗುವಲ್ಲಿ ಅವರು ಒಂದು ಕೈ ಮೇಲೇನೆ ಇದ್ದಾರೆ. ಯಾಕೆಂತ ಹೇಳಿದ್ರೆ ತಪ್ಪು ಯಾರ್ದು ಸರಿ ಯಾರ್ದು, ಯಾವಾಗ ಹೇಗೆ ಯಾವ ರೀತಿ ಇರಬೇಕು, ಪಾಯಿಂಟ್ ಟು ಟು ಪಾಯಿಂಟ್ ಅವ್ರು ಮಾತಾಡ್ತಾರೆ. ಅದು ತಪ್ಪು ಗಿಲ್ಲಿ ಮಾಡಿದ್ರು ತಪ್ಪು ಅಂತಾನೆ ಹೇಳ್ತಾರೆ, ಇನ್ನು ಅಶ್ವಿನಿ ಮೇಡಮ್ ಅವ್ರು ಮಾಡಿದ್ರು ತಪ್ಪು ಅಂತಾನೆ ಹೇಳ್ತಾರೆ. ಇನ್ನು ಅಶ್ವಿನಿ ಮೇಡಮ್ ಅವ್ರದ್ದು ಸರಿ ಇದ್ದು ಗಿಲ್ಲಿ ತಪ್ಪಿದ್ರೆ ಅಲ್ಲೂ ಕೂಡ ಗಿಲ್ಲಿ ಗೆಲ್ತಾರೆ, ನೀ ಮಾಡಿದ ತಪ್ಪು ಅಂತ. ಫೇವರಿಸಮ್ ಅಂತೂ ಮಾಡಲ್ಲ. ಸೊ ಇಂತ್ ಈ ಥರದೊಂದು ವ್ಯಕ್ತಿತ್ವ ನೋಡುವಾಗ ತುಂಬಾನೇ ಖುಷಿಯಾಗುತ್ತೆ. ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಹೇಗೆ ಏನು ಅನ್ನೋದು ಹೊರಗಿನ ಪ್ರಪಂಚ ಗಮನಿಸ್ತಾ ಇರುತ್ತೆ. ಅದರಲ್ಲಿ ಕಾವ್ಯ ಅವರು ಪಾಸ್ ಆಗ್ತಾ ಇದ್ದಾರೆ, ಎಲ್ಲೂ ಕೂಡ ಫೇವರಿಸಮ್ ಮಾಡ್ತಾ ಇಲ್ಲ. ತಪ್ಪನ್ನ ತಪ್ಪು, ಸರಿಯನ್ನ ಸರಿ. ಇನ್ನೊಂದು ನಾವು ಅಬ್ಸರ್ವ್ ಮಾಡಬೇಕು, ಗಿಲ್ಲಿ ಮತ್ತು ಕಾವ್ಯ ನಡುವೆ ಇರುವ ಫ್ರೆಂಡ್ಶಿಪ್ ಅನ್ನ ಅವರೆಲ್ಲೂ ಬಿಟ್ಕೊಡ್ತಾ ಇಲ್ಲ. ಈವನ್ ಅವರ ನಡುವೆ ಏನಾದರೂ ಮನಸ್ತಾಪ ಬಂತು ಅಂತಾದ್ರೂ ಮೂರನೇ ವ್ಯಕ್ತಿ ಬರುವಾಗ ಅವ್ರು ಅದನ್ನ ಸ್ಟಾಪ್ ಮಾಡ್ತಾರೆ, ಯಾವುದು ಡಿಸ್ಕಷನ್ ಅನ್ನ. ಅವ್ರು ಹೋದ ನಂತರನೇ ಅವರು ಡಿಸ್ಕಸ್ ಮುಂದುವರಿಯೋದು. ಇದೆಲ್ಲ ಏನಂತ ಹೇಳಿದ್ರೆ ಒಂದು ಮೆಚುರಿಟಿ, ಸಂಬಂಧವನ್ನ ಉಳಿಸಿಕೊಳ್ಳುವಂತಹ ಒಂದು ಗುಣ ಇರುತ್ತಲ್ಲ, ಆ ಗುಣ. ಈಗ ನಮ್ಗೆ ಗೊತ್ತಿರೋರ್ ಜೊತೆ ನಾವು ಜಗಳಾಡ್ತಾ ಇದ್ದೀವಿ, ಯಾರೋ ಥರ್ಡ್ ಪರ್ಸನ್ ಬರ್ತಾರೆ, ಅವರೆದ್ರಲ್ಲೂ ಇವ್ರ ಜೊತೆ ಜಗಳಾಡಿ ಇವರಿಗೆ ಅವಮಾನ ಮಾಡಬೇಕು ಅನ್ನೋದೆಲ್ಲ ಇದೆಯಲ್ಲ, ಆ ಯಾವ ಇಂಟೆನ್ಷನ್ ಇಲ್ಲ ಅವರಿಗೆ. ಆ ಪ್ಯೂರ್ ಫ್ರೆಂಡ್ಶಿಪ್ ಏನಿದೆ ಅದನ್ನ ಅದೇ ರೀತಿ ಮುಂದುವರಿಸಿಕೊಂಡು ಹೋಗೋ ಇರಾದೆ ಕೂಡ ಇದೆ. ಸೊ ಅದು ಅವರ ನಡವಳಿಕೆಯಲ್ಲಿ ಗೊತ್ತಾಗ್ತಾ ಇದೆ. ಆ ಫ್ರೆಂಡ್ಶಿಪ್ ಇದೇ ರೀತಿ ಮುಂದುವರಿಲಿ. ರಕ್ಷಿತಾ ಶೆಟ್ಟಿಗೆ ಮಂಗಳೂರು ಕಡೆ ಆಗಲಿ, ಇಡೀ ರಾಜ್ಯದಾದ್ಯಂತ ಆಗಲಿ ತುಂಬಾ ತುಂಬಾ ಫ್ಯಾನ್ ಬೇಸ್ ಇದೆ. ಅದರಲ್ಲೂ ಎಕ್ಸ್ಪೆಷಲಿ ಮಂಗಳೂರವರು ಈ ಸಲ ಒಂದೇ ಸೈಡ್ಗೆ ನಿಂತಿದ್ದಾರೆ ರಕ್ಷಿತಾ ಶೆಟ್ಟಿಗೆ. ಕಾರಣ ಏನ್ ಗೊತ್ತಾ, ಇಷ್ಟು ವರ್ಷಗಳ ಕಾಲ ಬಿಗ್ ಬಾಸ್ ಮನೆಗೆ ಈಗ ಶೈನ್ ಶೆಟ್ಟಿ ಅವರಾಗ್ಲಿ, ರೂಪೇಶ್ ಆಗ್ಲಿ, ಇವರೆಲ್ಲ ಹೋಗಿದ್ದಾರೆ, ಧನರಾಜ್ ಅವರಾಗ್ಲಿ, ಇವರೆಲ್ಲ ಒಬ್ರು ಕಲಾವಿದರಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನು ಮನರಂಜನೆ ಮಾಡಬೇಕು, ಅವರ ವ್ಯಕ್ತಿತ್ವ ಏನು ತೋರಿಸ್ಬೇಕು ಎಲ್ಲ ತೋರಿಸಿದ್ದಾರೆ. ಆದರೆ ಮಂಗಳೂರು ಕಡೆಯ ಜನಜೀವನ ಶೈಲಿಯನ್ನ ಅವರೆಲ್ಲೂ ಅಲ್ಲಿ ಪ್ರಸ್ತಾಪ ಮಾಡುವ ಕೆಲಸವನ್ನ ಹೆಚ್ಚಾಗಿ ಮಾಡಿಲ್ಲ. ಇನ್ನೊಂದು ಮಂಗಳೂರಿನವರ ಜೀವನ ಹೇಗಿರ್ತದೆ, ಅವರ ನಂಬಿಕೆಗಳೇನು, ಸಂಸ್ಕೃತಿ ಏನು, ಇದ್ಯಾವುದು ಕೂಡ ಅಲ್ಲಿ ಹೆಚ್ಚಾಗಿ ಶಬ್ದ ಮಾಡ್ತಾ ಇರ್ಲಿಲ್ಲ. ಇನ್ನು ತುಳು ಭಾಷೆ ಆಗಿರ್ಬೋದು, ಇಂತಹದ್ದು. ರಕ್ಷಿತಾ ಶೆಟ್ಟಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರೇನು ಬದುಕ್ತಾ ಇದ್ದಾರೆ ನ್ಯಾಚುರಲ್ ಆಗಿ, ಅದೇ ಬದುಕನ್ನ ಬಿಗ್ ಬಾಸ್ ಮನೆಯಲ್ಲಿ ಬದುಕ್ತಾ ಇದ್ದಾರೆ. ಏನೋ ಮಾತುಕತೆ ನಡೀತಾ ಇತ್ತು ಕಿಚನ್ ಅಲ್ಲಿ, ಯಾವಾಗ ಹೇಳ್ತಾರೆ ಈ ಕಡೆ ಉಪ್ಪಿನಕಾಯಿ ಹೇಗಿದೆ ಅದೇ ರೀತಿ ಮಂಗಳೂರಲ್ಲಿ ಮೀನು, ಅಟ್ಲೀಸ್ಟ್ ನುಂಗೆಲ್ ಮೀನು ಅಂದ್ರೆ ಒಣ ಮೀನಾದ್ರೂ ನಮ್ಗೆ ಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಅದು ಮಂಗಳೂರಲ್ಲಿ ಗೊತ್ತಿರುತ್ತೆ. ಸೊ ಇಂಥ ಚಿಕ್ಕ ಚಿಕ್ಕ ವಿಚಾರಗಳಿಗಾಗಿ ರಕ್ಷಿತಾ ಶೆಟ್ಟಿ ತುಂಬಾನೇ ಇಷ್ಟ ಆಗ್ತಾರೆ, ಕನೆಕ್ಟ್ ಆಗ್ತಾರೆ. ಸೊ ಅದ್ರ ಸಲುವಾಗಿ ಈ ಸಲ ಅವರಿಗೆ ತುಂಬಾ ಬೆಂಬಲ ಅಭಿಮಾನಿಗಳು ಹುಟ್ಟಿಕೊಂಡಿದ್ದು. ಬಿಗ್ ಬಾಸ್ ಮನೆಯಲ್ಲಿ ನಾಳೆ ಯಾವ ರೀತಿಯ ಪಂಚಾಯತಿಗೆ ನಡೆಯುತ್ತೆ ಅನ್ನೋದನ್ನ ನೋಡೋಣ. ನಿನ್ನೆಯ ಸಂಚಿಕೆ ಬಗ್ಗೆ ನಿಮ್ಗೆ ಏನು ಅನಿಸ್ತು? ನಾನೇನಾದ್ರೂ ಪಾಯಿಂಟ್ ಬಿಟ್ಟು ಹೋಗಿದ್ದೀನಾ? ನಾನು ಗಮನಿಸದ ಪಾಯಿಂಟನ್ನು ನೀವು ಗಮನಿಸಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.